ಓ ಬಬ್ಬು ಬಾರಗ, ಓ ಬಬ್ಬು ಬಾರಗ, ಓ ಬಬ್ಬು ಬಾರಗ.
ದೇವರಿಗೆ ತರೆದಗ್ಗದು ಸುಬ್ರಾಯ ದೇವರನ್ನ ಬಂದು ಆದಿನಂಜೇಶ್ವರ ದೇವರ ಮಲ್ಯಾದ ಮಂಡಲ ಮೂಲೋಡು ಮುಖ್ಯ ಪ್ರಾಣ ದೇವರನ್ನ ಬಂದು ಬಸದು ಕಾಳಿಕೃಷ್ಣ ಪರಮಾತ್ಮ ದೇವರಿಗೆ ತರೆದಗ್ಗದು ಸತ್ಯದ ಕಂಬೆಲ್ಲನ ಒಲವನ್ನು ಗೆದ್ದದ್ದು ವಜ್ರದ ಮಿತ್ತು ವಶಾತಿನ ಜಿತ್ತಿನ ಬ್ರಹ್ಮನಾದಿನನ್ನು ದುಂಬುದೇದು Swami daivaraja kordabbu ದಾನಿಗ ಧರ್ಮತ್ತಿನ ಮನ್ನ ಪುಣ್ಯತ್ತಿನ ಕ್ಷೇತ್ರ ಇಂದ್ರನಗರದ ಮನ್ನಡು ಬತ್ತದು ಆ ಕಾಲೋಡು ಕುನಿ ಊರು ಧರ್ಮನ್ ಬಿನೆಂಕಲೆ ಮಾನವರಿಗೆ ಬನೀರ ಸಾಧ್ಯ ಆಟಿ ಆಷಾಢ ತಿಂಗಳು ಪಾರ್ತಿನಂಜಿತ್ತಿನ ಬಲ್ಬಾಕಿಲು ಸೋನ ಪುಣ್ಯ ತಿಂಗಳು ದೆತ್ತದು ನಾಲ್ಕು ಗಂಗೆ ಸ್ಥಾನದ ಮಧ್ಯಡು ದಳ ದೇವಸ್ಥಾನದ ಆಪಿನಂಜಿತ್ತಿನ ಪೂತ ಪೂಜೆದ ಸೇವೆನು ಇನಿತಾತ ದಿನಕ್ಕೂ ದಾನಿಗೆ ಇಂದಿರನಗರದ ಮನ್ನಡು ಪಂಚಶಕ್ತಿಗೂ ಕೊರ್ದು ತೊಡುಂಪಿನ ಉದ್ದೇಶಗಳು ಜೋಡಣೆ ಜೋಡಣೆ ಆ ಪ್ರಕಾರ ಕೊಲ್ಲೋಡು ಮುಖಾಮಿಕೆ ಮಾನಿ ಕಟ್ಟೇಡು ಮಾದೇವಿ ಸಿಸಿಡಮ್ಮ ಬೋಲೋಡು ಮಾರಿ ದುರ್ಗದ ಕಟ್ಟೇಡು ದುರ್ಗಮ್ಮ ಕಾಲಿನ ದುಂಬುದೀದು ದಾನಿಗೆ ಪತ್ತು ನೂದಾಲೇಖ ತೆರಾದು ಶ್ರೀನಿವಾಸ ಮಂಟಪದ ಎದುರು ಶುದ್ಧ ಜಲಕ್ಕೂ ಸುದಿನಂಜಿತ್ತಿನ ಸಮಯ ಅಪಗಾಂಡ ಕೊರಿ ಎಣ್ಣೆಡು ಶುದ್ಧ ಜಿನ್ನಾಂಡ ಮೀನೀಡು ಶುದ್ಧ ಮಲ್ಪದು ಮೀನೀಡು ಶುದ್ಧ ಜಿನ್ನಾಂಡ ಕೊರಿ ಎಣ್ಣೆಡು ಜಲಕ ಮಲ್ಪೊಂದು ಮಲ್ಪನಂಜಿತ್ತಿನ ಜಾಗಿರಂತರ ಕಾಪು.
ಸಾನ್ನಿಧ್ಯ ಪ್ರಕಾರ ಹಲವಾರು ಭಕ್ತರು ಕೆಲವಾರು ಪಡು ಬತ್ತತ್ತಿನಲ್ಲೇ ಲೆಪ್ಪುಗೋ ಬೇಕದ ಬೈದಿನಗಲಪ್ಪೆರೆ ಜೀವಂಜಿನ ಸಾಧ ಗಂಧಗೆ ಬೇಕದ ಬೈದಿನಗಲಪ್ಪನು ರಾಶಿ ಮಲ್ಪಲೆ ರಾಶಿದ ಪೊರ್ಲು ತೊಲೆಂದೇ ಪತ್ಯದ ಬಲಿಕೆ.
ಆವ ಊರು ಪರವೂರು ಬಾರ್ಕೂರು mangalore ನಾಲ್ಕರೆ ನಾಲ್ಕು ಮೂಜಿಕರೆ ಮುಪ್ಪಾಲು ಹಿಂದಾಲ ಮುಂದಾಲ ತಂಗ ಮಂತ್ಯ ಬಂಧು ಬಳಗ ದೈವದ ಬಾತಿನಾಗ ನಾಲ್ವರು ಗುರುಕರ ಸರ್ಕಾರಿ ಮೇಲು ಮತ್ತೆ ಸರ್ಕಾರ ನಾಲೆತ್ತು ಮೂರ್ತು ಅಂತೊಂಡೆ.
ಸರ್ವೆಲ್ಲ.
ಮೂದಾಲ ಗುರುಕರ ಮತ್ತೆ ಶರ ಧರ್ಮತ್ತಿನ ಮಣ್ಣು ಪುಣ್ಯ ಭೂಮಿ ಬಲಿಮೆ ಬಾಯಿ ವೈಫಲ ತಿಮ್ಮೆ ಕಾರ್ಯಕಪಲ ಚನ್ನ ಮಂಗಲ ಪುಣ್ಯ ಚಿತ್ರ ಪವಿತ್ರ ತಂತ್ರ ನಗರದ ಮನ್ನಡು ವಾಕಾಲ ಮತ್ತು ಗ್ರಾಮದೇವ ಅಷ್ಟಪಾದಗೆ ತರಕಂತ ಬಾಳ ಕಾಲವಾದಿದ ಕಟ್ಟು ವರ್ಷಪಾದ ಕಾಲ ಕಾಲದ ತೀರ್ಮಾನ ಮತ್ತು ಪಣದ ರಾತ್ರಿ ಚಿತ್ರ ಸತ್ಯ ಎಟ್ಟೆ ಮುದ್ದ ಎಟ್ಟೆ ಕಳಿಗೆ ಗೋದೋಳಿ ಮುಂದೆ ಬಸನ್ನ ಕಾಲು ಪತ್ತಪ್ಪೆ ವಾದ ಒಂಜ ಒಂಡೆ ದಿವ್ಯ ದಿನಲೆಚ್ಚರ ಉದರ ಪಾಡಿಸಿ ಕೊಡುವ ದಾರಿಯಲ್ಲಿ ಪರಿಪೂರ್ಣ ಬತ್ತೊಂಡೆ.
ಸತ್ಯ.
ಎಂಜಾಯ್ ಅವತ್ತಿನ ಚಿತ್ರ ಕೊಟ್ಟು ಊರಿಗೆ ಎತ್ತಿನ ಕಡೆಗೆ ತಿಪ್ಪು ದಂಟು ಹೋಗಿ ಬಿದ್ದು ಬತ್ತು ಹೋಗಿ ವಿಷ ಮತ್ತು ಬಾಲದಳ ತೆತ್ತು ಬಾದ ಬರಬರ
ನಮ್ಮೆಲ್ಲ ನಮ್ಮ ವಾಕಾಲದ ಮನ್ನ ವಾಕಾಲದ ಸತ್ಯನ ವಾಕಾಲಡು ಇನ್ನೊಂದು ಪಡ್ತು ಇಂದ್ರನಗರದ ಮನ್ನಡ ಆರದರೆಡೆ ಊರ್ದ ರುಂಗುರ್ತ ಪನ್ಪಿನ ಎಂಕಲೆಗ್ ಮಾನವರಿಗೆ ಬನಿಯರ ಅಸಾಧ್ಯ ಅಪಗಾಂಡ ಆಟ ಆಷಾಢ ತಿಂಗಳು ಪಾರ್ದಿನಂಚಿತ್ತಿನ ಪರಬಾಕಿಲಿನ ಸೋನ ಪುಣ್ಯ ತಿಂಗಳು ದೆತ್ತದು ನಾಲ್ಕು ಗಂಗೆ ಸ್ಥಾನದ ಮಧ್ಯಡು ದಳ ದೇವಸ್ಥಾನದ ಅಪಿನಂಚಿತ್ತಿನ ಪೂತ ಪೂಜೆದ ಸೇವೆನೆ ಇನಿತಾತ ದಿನಕ್ಕೂ ಗ್ರಾಮ ಕಮಿಟಿ ಭಕ್ತರನೆ ಎಡಬಲದೀದು ಕರ್ಪೋಡುಂಪಿನ ಉದ್ದೇಶಡು ಜೋಗಮಾನವನ ಮಿತ್ತ ಕಲೆ ಕೊಡ್ತಾರೆ.
ಓ
ಅಂಜಿತ್ತಿನ ಗಳಿಗೆಡೆ ದಾಲಾಂಡಲ ಕಾಲದ ವೇದನೆ ಅಜ್ಪಗಳಿಗಡೆ ಕಾಲುಗಳಿಗೆ ವಿಷ ಬಾಧೆ ಪೆರೆಯವು ವಿಷತ್ತನ ನಮ್ಮ ರಾಜ್ಯದ vaibhava ರಾಜ್ಯಭಾರ ಮಲ್ಪನಂಚಿತ್ತಿನ ಶ್ರೀನಿವಾಸ ಮಹಾಲಕ್ಷ್ಮೀ ದೇವರನ್ನ ಪಾದ ಸನ್ನಿಧಾನ ಮಲ್ತಲ್ಲಿ ಕೊಡ್ತಿನಂಚಿತ್ತಿನ ಸೇವೆಯನ್ನು ಮಾಯ ಬಂಡರ ಗೋಲಕ್ಕೊಂದು ಇಡೀ ಗ್ರಾಮಗಳ ಪತ್ತಿರೆಲ್ಲ ಜವಾಬ್ದಾರಿಗೆ ಮಲ್ತುಕೊಳ್ಳೆಂದು 10 ಸಮಸ್ಯೆದ ಪ್ರಾರ್ಥನೆ.
ದಿನಕ್ಕೆ 24 ಗಂಟೆ ರಾಜ್ಪಗಳಿಗೆ ಕಾಲಗಳಿಗೆ ವಿಷವಾದಿಕೊಂಡ ಜಪ್ಪನ ಸ್ವಾಮಿನ ಪಾದವಾಡನ್ನ ಇನಿದಾದ್ರೆ ಭೂಪಾಡನೆ ಪೂತೈಸಲ್ಪಾಡ ಕೊಟ್ಟಿನ ಮಾಮಲ್ಲ ಸೇವೆ ಪೂತ ಪೂಜೆ ಸೇವೆ ನಿಗಲ ಮಾಯ ಬಂಡರು ಸ್ವೀಕಾರ ಅಂತಂದು ಪತ್ತೆ ನಾಳೆ ಒರಿಪಲ ರಾಜ್ಯದ ಒಂದು ಗೆಂದಲ ಹಾಳಿತ್ರ ಅಲ್ಪುಲ ಎಟ್ಟೆ ಹೊರಪಾದ ಕೊರ್ಪಾದ ಈ ಮನೆ ದಾದ ಮಾದ ಎಟ್ಟದ ಕಾರ್ಯ ಯಾವ ಯಾವ ಪೊರ್ಲು ಮಲ್ಪ ಬರ್ಲಾ ಬಂದತೆ ಏರಿ ಕೊಪ್ಪ ಸ್ವಾಮಿನ ಕೈ.
ಜೈನ ಮಡತರ ಮರ್ಯಾದತನ ಸರ್ವೇರ ನಾಲೆತ್ತು ಮೂರ್ತ ಮಂತೊಂಡೆ ಪರಮನಸ್ತನ ಬೂರು ಮಡಸ್ತನ ಜಾಗಿರ ಗುತ್ತು ಮಾಗನ ಬರಕೆ ಭಾವ ಪರಡಿ ಒತ್ತು ಗುತ್ತು ಹಕ್ಕದ ಇಲ್ಲು ಲೆಪ್ಪುದ ಜಾಗ ಅಧಿಕಾರದ ಪೀಠಡು ರಾಜ್ಯದ ಕಲಟು ಗುತ್ತದ ಬಾಂಗಡು ಒರಿಯನ್ನು ಒರಿಯತ್ತ ಸರ್ವೇರ ನಾಲೆತ್ತು ಮೂರ್ತ ಮಂತೊಂಡೆ ಮೈನರಾಜ್ ಮೂಲರಾಜ್ ಪಂಚಲಚರಾಜ್ ಪಟ್ಟ ಗುರ್ತದ ಶೇಖರ್ ಸಪ್ಲರ ದೇವರಿಗೆ ಮುಟ್ಟ ಮೊಯ್ಲ ನಗ್ಲು ಊರ ಮೂಲ ನಗ್ಲು ಪಂಚ ಲಾಚರ್ಲು ಕೋಟ ಶೇಖರ್ ನಗ್ಲು ಅಜಾರ ಮೇಲಂಟೇರು ಶುದ್ಧದ ಪಟ್ಟದ ನಗ್ಲು ಹನುಮಂತನ ಭಜನೆ ಕೈಗೊತ್ತಿನ ರಾಮದಂತಾದ ಭಾರತನ ತವೇರಿ ನಾಲೆತ್ತು ಮುಕ್ತ ಮಂತೊಂಡೆ ನೆಲದಾಸರ ಗುಂಡಿಡೆ ರಾತ್ರ ಬಗೆಲೆನ್ನಂತೆ ಬಂಜಿತ ಬಡಗೆ ಬೆಂತಿ ಬಿರ್ತೆ ಪ್ರಶ್ನ ಗುರ್ಕ ತಪ್ಲ ನಗಲು ತವೇರಿ ನಾಲೆತ್ತು ಮುಕ್ತ ಮಂತೊಂಡೆ ಶೇಖರ್ ತಪ್ಲ ನಗಲು ಒರಿಯನ್ನು ಒರಿಯತ್ತ ತವೇರಿ ನಾಲೆತ್ತು ಮುಕ್ತ ಮಂತೊಂಡೆ ರಕ್ತ ಬುಜಲ ಉತ್ಕರ ಬುಜಲ ಆಂಧ್ರ ಬುಜಲ ಕನ್ನಡದಿಲ್ಲ ಪೂಜೆ ಅಲ್ಲ ಬರೆಯೋದಿಲ್ಲ ರಾಷ್ಟ್ರಮಂತಗತಿ ಊರು ಮನಸ್ಸಂತ ಕರ್ತುಲೆ ಪಾಡ್ಗುಡ್ದ ಕರ್ತುಲೆ ವಾಕಾಲದ ಮಣ್ಣು ವಾಕಾಲದ ಮಾಯ ವಾಕಾಲದ ಬರ್ತದೆ ಕುಂದಂಜಿ ಮನ್ನದ ಗಜಬಾರ್ದು ನಿಜಾತ ಬಂಪಿಚಿತ್ರ ವಿಚಾರ ಗೋಚರ ಕಾಲವಾದಿ ಬೋಡಿ ನಂಗೆ ವರ್ಷವಾದಿ ಬರ್ತರು ವರ್ಷವಾದಿ ಬೋಡಿ ಕಾಲವಾದಿ ಬರ್ತರು ತಿಂಗಳ ಮದಿದೆ ಆಟಿ ಅಸರ ತಿಂಗಳು ಕೊಂಡು ಸೋನ ಪರ್ವ ತಿಂಗಳದು ಪತ್ತಪ್ಪೆ ಬಾರ ಒಂಜ ಒಂಡೇರು ಗ್ರಾಮನೆ ದುಂಬು ತಿಂಕೊಂಡು ಮಾಡ್ತಿನ ಚಿತ್ರ ಪರಿಬಾಗಿಲಿನ ಗೆತ್ತೊಂದು ಇನಿತಾತನ ಕೊಪ್ಪಿನ ಮಾಮಲ್ಲತೆ ಪೂಜೆ ಸೇವೆ ಗೋತಾಳಿ ಮುರ್ತ ಪ್ರಸನ್ನ ಕಾಲು ಪತ್ತಪ್ಪೆ ಬಾಲ ದೀಯ ದಿನ ಲೆತ್ತೆರಬುದ ಪಾಡಿಚಿಕೊಂಡು ಪದ್ನಾಲ್ಕು ಪರಿಪೂರ್ಣ ಮತ್ತೊಂಡೆ ಗ್ರಾಮದೇವರ ಪಾದ ಬರ್ತದೆ ರಾಜ್ಯದ ಕಾಲ ಪತ್ತಿನ ಚೆತ್ತಿನ ಕೊಟ್ಟು ರಾಜ್ಯದಲ್ಲಿ ಮೂರ್ತ ಮತ್ತು ಸಮ ಸಂದರ್ಭ ತೀರ್ಥ ದಂಟು ಬೋವೆ ಬಿತ್ತು ಕೊಲ್ತು ಬೋವೆ ವಿಷಾಮದ ಪಾಲನದ ತೀರ್ಥ ಬಾಧಕರವರೇ.
ಕಂಬೆರ್ಲೆಡ ದಾದವಾಯ ರಾಣಿಗಾಲದ ಮೂಲ ಈ ಇಂದಿರಾನಗರದ ಒಂದೆಟ್ಟು ನೆಲ ಒತ್ತಿಜಿ ದಾದಾ ಅಂಚನೆ ವಿಷಯಗಳಿಗೆ ನಮ್ಮ ಗ್ರಾಮದ ಶ್ರೀನಿವಾಸ ದೇವರ್ಲ ಅಂಚನೆ ಮಹಿಷಮತಿ ನಮ್ಮಲ್ಲ ಇಂಚೆ ಮೂಲ ಸುಬ್ರಹ್ಮಣ್ಯ ದೇವರ್ಲ ಅಂಚನೆ ಬ್ರಹ್ಮೇರ್ ವೈದ್ಯರು ಅಂಚನೆ ನಮ್ಮ ಗಡುಬಾರ್ದ ಬಿಟ್ಟಂಡಿ ಮೊಗಲ ಅನುಗ್ರಹ ವಸಂದು ದಾದನ್ನೆಲ್ಲ ಹೆಚ್ಚಿಗೆ ಮಿತ್ತನ್ನೆಲ್ಲ ವಿಷಯಗಳಿಗೆ ಕಡಪರಾಜ್ಯ ಬಾರದು ಎಡ್ಡೆಗಳಿಗೆ ಸ್ವಾಮಿಗಳಿಗೆ ತೋಜೆ ಹೊರತು ಇಂಚನೆ ಗ್ರಾಮವು ಎಡ್ಡೆ ರಕ್ಷಣೆ ಬಂದು ಕಾಪಾಡೋದು ಒಂದು ಪ್ರಾರ್ಥನೆ.
ವಾವ್! ಗಡ್ಡೆ ಮದಿ ಬೆಡ್ಡೆ ಮದಿ ಬೆಡ್ಡೆ ಮದಿಪೆ ಮದಿಪೆ ಮಾಣಿಕ್ಯ ಮಾಯ ತಿರ್ಕುನು ಮದಿಪಿದ ಬಲಟು ಆನೆ ತಿರ್ಕುನು ಅಂಕುಶದ ಬಲಟು ಲೆಕ್ಕ ಗ್ರಾಮದ ಮದಿಪು ಏರಜ್ಜ ದುಂಬು ಮಾಯ ರಜ್ಜ ಬಿರಗುಸಿದ ಸತ್ಯದ ಕಮ್ಮೆಲ್ಲ ಎಡ್ಡೆ ಅಮೃತ ಎಡ್ಡೆ ಆಗಳಿಗೆ ಕೂತ ಪೂಜೆ ಸೇವೆ ಭಕ್ತಿನ ಚೆತ್ತಿನ ಕೊಟ್ಟು ರಾಜ್ಯದ ಕಾಲ ಮಾನವರ ಕಡೆ ವಿಷಾಮೃತ ಕೇಂದ್ರ ಮಾಡ್ತಿದ್ದ ಸತ್ಯ ಎಕ್ಕರೆ ಬಂಜಿಡೆ ಜನ ಬೇಡಿಕೆ ಮರಣ ವಂಚಿತರೆ ವರ್ಮತೆರೆ ವರ್ಮತೆರೆ ವಂಚಿತರೆ ನೀಚ ಮಾನವರ ಮಾಯದೃಷ್ಟಿ ವಜ್ರ ಕಾಯ ದಿನಕ್ಕೆ 24 ಗಂಟೆ ಹತ್ವ ಗಳಿಗೆ ಕಾಲ್ಗಳಿಗೆ ಸ್ವಾದಿಪುಣ ಜಂಬುಕನ್ನ ಸ್ವಾಮಿನ ಪಾದಬಾಡನ ಆನಂದಕ್ಕೆ ನಾಲ್ಕು ಗ್ರಾಮದೇವರ ಅಷ್ಟಪಾದಕ್ಕೆ ತರೆಕಂತ ಮಾಡದು ಈ ಮನ್ನಡ ದಾದ ಮಾತ ಆವೇರ ನಾವು ಎಡಬಲ ಶಕ್ತಿ ಮತ್ತು ಕೋಡಿಗೆಜ್ಜೆ ಮಲ್ಪದನ ಅವೇ ಪ್ರಕಾರ ಭಕ್ತಿ ಪ್ರಕಾರ ಮಲ್ಪಮಲ್ಲ ಬರ್ತಿದ್ದೆ ಆಯಿನಿ ಮಂತೆ ಆವೇರ ನಿಂಜನ್ ಬಲಿಗೆ ಅರ್ಥ ಬರ್ತಾನೆ ಗ್ರಾಮ.
ಓ ಬಬ್ಬು ಬಾರಗ, ಓ ಬಬ್ಬು ಬಾರಗ, ಓ ಬಬ್ಬು ಬಾರಗ. ಅನಿಯೇರ್ದು ಬನ್ನಗ ಅವ್ವೇತು ಪೊರ್ಲು, ಮುಗ ಏರ್ದು ಉಂತುನಗ ಐಸಿರೋಡಲ್ಲು.
ಗ್ರಾಮದ ತುಂಬದಿಕ್ಕಡೆ ದೀನಂಚತ್ತಿನ ರಾಶಿಕಂದ ನಂಬಿಕೆ ಮಾಡ್ತತ್ತಿ ತಾನಗೊಂಜಿ ಮಾನ ಮಾನಗೊಂಜಿ ಲೆಪ್ಪು ಅನಾದಿಕಾಲದ ಕಟ್ಟು ಪೂರ್ವಕಾಲದ ಪದ್ಧತಿ ನಮ್ಮ ಗ್ರಾಮದ ಬಿತ್ತಬಲ ಬಿತ್ತಬಲ ನಡಿಜಪ್ಪ ಬಾಡಿಗೆ ಬಿತ್ತಗ ವರ್ಣಂಚತ್ತಿನ ಗಂಧ ಪ್ರಸಾದ ಲಕ್ಷ ಗಂಧ ಕಲಶ ದೀನಂಚ ರಾಶಿಗಂಧ ಕಾಯಿಕೊಂಡ ನಂಬಿಕೆ ಮಾಡ್ಪ ಸ್ಥಾನ ಮಾನದ ಒಂದಿನ ಗಂಧದ ನಂಬಿಕೆ ಯಾರು ಮಾನಿಗಳ.